ಇದೆ ಸರ್, ಅದನ್ನು ಕಲೆಕ್ಷನ್ ಮಾಡಿದ್ದು ನಿಮಗೂ ಕೊಟ್ಟಿದ್ದೀನಿ ಸರ್.
ಮಾಡಿದ್ವಿ ಏನು ತೆಗೀರಿ, ಎಲ್ಲಿ
ಏಪ್ರಿಲ್
ಏಪ್ರಿಲ್ ಆರನೇ ತಾರೀಕುವರೆಗೂ ಸರ್ ನಿಮಗೆಲ್ಲ ಹಿಂದಿನ ಫೈಲ್ದೆಲ್ಲ ಕಲೆಕ್ಷನ್
ಕೊಡಿ. ಎಷ್ಟು
ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ತನ್ನ ಸರ್ಕಾರಿ ಕಚೇರಿಯಲ್ಲಿಯೇ ಅರವತ್ತು ಪರ್ಸೆಂಟ್ ನನಗೆ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದಾರೆ. ಜೊತೆಗೆ ಯಾವ ಮಧ್ಯವರ್ತಿ ಹತ್ರ ಅರವತ್ತು ಪರ್ಸೆಂಟ್ ಡಿಮ್ಯಾಂಡ್ ಮಾಡಿ ಚರ್ಚೆ ಮಾಡಿದ್ರು, ಅದೇ ಮಧ್ಯವರ್ತಿ ಕುಮಾರಕೃಪಾ ಗೆಸ್ಟ್ ಹೌಸ್ ಅಲ್ಲಿ ಹತ್ತು ಲಕ್ಷ ರೂಪಾಯಿ ಹಣ ನನ್ನ ಕಡೆ ಇದೆ ಸರ್, ತಗೊಳ್ಳಿ ಅಂತ ಹ್ಯಾಂಡ್ ಓವರ್ ಮಾಡಿ ಆ ಹಣ ತಗೊಂಡಿರ್ತಕ್ಕಂಥ ವಿಡಿಯೋ ಕೂಡ ಸ್ಟಿಂಗ್ ಆಪರೇಷನ್ ಆಗಿದೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅರವತ್ತು ಪರ್ಸೆಂಟ್ ಹಣ ಸಂಗ್ರಹ ಮಾಡ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆ ಬೇಕು? ಒಬ್ಬ ಭೋವಿ, ಒಬ್ಬ ನಿಗಮದ ಅಧ್ಯಕ್ಷ, ಸರ್ಕಾರದ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ನಿಗಮದ ಅಧ್ಯಕ್ಷ ನೇರವಾಗಿ ಹಣ ಸಂಗ್ರಹ ಮಾಡ್ತಾನೆ, ಡಿಮಾಂಡ್ ಮಾಡ್ತಾನೆ ಮತ್ತು ಹಣ ತಗೋತಾನೆ ಅಂದ್ರೆ ಇದಕ್ಕಿಂತ ಬೇರೆ ನಿದರ್ಶನ ಬೇಕು? ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹತ್ರ ನಿವೇದನೆ ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೇನೆ, ಸ್ವಾಮಿ ಮುಖ್ಯಮಂತ್ರಿಗಳೇ, ನೀವು ನಿಜವಾಗಿಯೂ ಅಹಿಂದ ನಾಯಕರೇ ಆಗಿದ್ರೆ, ಅಹಿಂದ ಹೆಸರಲ್ಲಿ ನೀವು ಅಧಿಕಾರಕ್ಕೆ ಬಂದಿದ್ದೀರಿ, ಬಡವರ ಶ್ರೇಯೋಭಿಲಾಷವನ್ನು ಇಷ್ಟ ಬಯಸೋದಾಗಿದ್ರೆ ಈ ಕೂಡಲೇ ಸಚಿವ ರಾಜಣ್ಣನ ಹೇಗೆ ನೀವು ಪದಚ್ಯುತಿ ಮಾಡಿದ್ರಿ, ಹಾಗೆ ಈ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ತನ್ನ ಚೇಂಬರ್ ಅಲ್ಲಿ ಅರವತ್ತು ಪರ್ಸೆಂಟ್ ಹಣ ಡಿಮಾಂಡ್ ಮಾಡಿರ್ತಕ್ಕಂಥದ್ದು ನಿದರ್ಶನ ಇದೆ, ವಿಡಿಯೋ ಇದೆ. ಅವರನ್ನ ಕೂಡಲೇ ನೀವು ವಜಾಗೊಳಿಸಬೇಕು.
ಸರ್. ಇಷ್ಟು ನಿಮಗೆ ಮುಟ್ಟಿದೆ ಸರ್.
ಎಷ್ಟು?
ಹನ್ನೆರಡುವರೆ ಸರ್ ಅದು.
ಹ್ಞೂ, ಓಕೆ,
ಆಮೇಲೆ ಒಮ್ಮೆ ಐದು, ಒಮ್ಮೆ ಏಳು ಇಷ್ಟು ಮುಟ್ಟಿದೆ ಸರ್. ಹ್ಞೂ ಸರ್. ಆಮೇಲೆ ಅಪ್ಡೇಟ್ ಮಾಡಿಲ್ಲ ಸರ್ ನಿಮ್ಗೆ. ಅಂದ್ರೆ ಬಂದೈತೆ ಅಂತ ಹಿಂಗೆ ಹೇಳಿದ್ದೀನಿ ಸರ್, ಹಿಂಗೆ ಹಿಂಗೈತೆ ಅಂತ ನಿಮಗೆಲ್ಲ ಅಪ್ಡೇಟ್ ಮಾಡ್ಬೋದು ಅದನ್ನು. ಆಯಿತು, ನೀವು ಪರ್ಸೆಂಟೇಜ್ ಸ್ವಲ್ಪ ಹೇಳಿದ್ರಿ ಸರ್, ಅರವತ್ತು ಅಂತ ಹೇಳಿದ್ರಿ ಸರ್. ಅಲ್ಲಿ ನೋಡಿ ನೋಡಿ ಮಾಡೋಣ ಅಂತ ಅಂದ್ರಿ ಸರ್ ನೀವು. ಆಯಿತು ಮಾಡೋಗ್ರಿ, ನೀವು ಪ್ರೊಸೆಸ್ ಮಾಡಿರಿ ಅಂತ ಅಂದ್ರಿ ಸರ್.
ಅಲ್ಲಿ.
ಹ್ಞೂ ಸರ್.
ಆಯ್ತು, ನಿಮ್ಮಂತನೇ ಬರ್ತೀನಿ.
Yes sir.
ಈಗ ಎಷ್ಟು ಎಷ್ಟು ಇದು ಮಾಡಿದ್ದು, ಎಕರೆಗೆ ಎಷ್ಟು ಮಾಡಿದ್ದು?
ಸರ್ ರಾಯಚೂರ್ದು ಒಂದು ಲಕ್ಷ ಮಾಡಿದ್ವಿ ಸರ್. ಮೊದಲೆಲ್ಲ ಅದು ತೊಂಬತ್ತೊಂಬತ್ತು ಆಗಿತ್ತು ಸರ್ ಅದು. ಆಮೇಲೆ ನೀವು ಹೇಳೋಣ.
ಎಲ್ಲದೂ ಒಂದು ಮಾಡಿ ಅಂತ ಹೇಳಿದ್ನಲ್ಲ,
ಹಾಂ ಸರ್, ಹೇಳಿದ್ರಿ ಸರ್. ಮುಂಚೆ ಮುಂಚೆ ಇವೆಲ್ಲ ತೊಂಬತ್ತೊಂಬತ್ತು ಇದು ಮಾಡಿದ್ವಿ ಸರ್. ಆಮೇಲೆ ನಂತರ ನಾವು ಒಂದೊಂದು ಲಕ್ಷ ಮಾಡಿ.
ಮೂರು ಕೋಟಿ ಕೊಟ್ಟರಲ್ಲ, ಅದರಲ್ಲಿ ಎಷ್ಟು ಬಂತು?
ಹಾಂ ಸರ್. ಯಾವ್ದ್ರಲ್ಲಿ ಸರ್?
ಮಿನಿಸ್ಟರ್ ಹೇಳಿದ
ಅದರಲ್ಲಿ ಟೋಟಲಾಗಿ ಒಂಬತ್ತು ಲಕ್ಷ ಅಷ್ಟೇ ಬಂದಿದೆ ಸರ್.
ಹಾಂ, ಈಗ ಎಷ್ಟು ಪರ್ಸೆಂಟೇಜ್
ಒಂಬತ್ತು ಲಕ್ಷ ಬಂದಿದೆ ಸರ್. ಮೂರು ಮೂರಲೇ ಒಂಬತ್ತು, ಮೂರು ಪರ್ಸೆಂಟ್ ಸರ್. ಮೂರು ಪರ್ಸೆಂಟ್ನಾಗ ಬಂದಿದೆ ಸರ್. ಮೂರು ಪರ್ಸೆಂಟ್ನಾಗ ಕೊಟ್ಟರು ಸರ್. ಅಂದರೆ ಒಂಬತ್ತು ಲಕ್ಷ ಕೊಟ್ಟರು ಸರ್ ಅವ್ರು ಅಷ್ಟೇ.
ಆಯ್ತು? ಇದು ಎಷ್ಟಾಯ್ತು? ಹನ್ನೆರಡು ಕೋಟಿಗೆ ಎಷ್ಟಾಯ್ತು?
ಯಾವ್ದು ಸರ್?
ಒಂದು ಎಕರೆಗೆ ಒಂದು ಲಕ್ಷ, ಎಷ್ಟೇ ಎಕರೆ ಆಯಿತು?
ಹನ್ನೆರಡು ಲಕ್ಷ ಸರ್. ಹನ್ನೆರಡು ಲಕ್ಷ
ಅಲ್ಲ ರೀ, ಎಕರೆಗೆ ಒಂದು ಎಷ್ಟು ಎಕರೆ ಕೊಟ್ಟಿದ್ರಿ?
Total sir. Total ಈಗ ಇದಾದ ನಂತರ ಒಂದು ನಲ್ವತ್ತು ಎಕರೆ ಕೊಟ್ಟಿದ್ವಿ ಸರ್.
ಈ ಹನ್ನೆರಡು ಹದಿನೈದರಲ್ಲಿ ಮೂರು ಹೋಯ್ತಲ್ರಿ, ಹನ್ನೆರಡು ಉಳಿತಾ?
ಹ್ಞೂ ಸರ್. ಹನ್ನೆರಡು ಉಳಿತು ಸರ್.
ಅದರಲ್ಲಿ ಎಷ್ಟಕ್ಕೆ ಕೊಟ್ಟಿದ್ದೀರಿ, ಎಷ್ಟು ಎಕರೆಗೆ?
ಹ್ಞೂ
ಎಷ್ಟು ಎಕರೆ? ಸುಮಾರು ಒಂದು ಅರವತ್ತು ಎಕರೆ ಹೋಗಿರ್ಬೇಕು ಸರ್.
ಹ್ಞೂ ಹ್ಞೂ
ಅರವತ್ತು ಎಕರೆ ಸರ್. ಅದು ಮೊನ್ನೆ ಒಂದು ಲಿಸ್ಟ್ ಕೊಟ್ಟಿನಿ ಸರ್ ನಿಮ್ಗೆ, ಕ್ಯಾಲ್ಕುಲೇಷನ್ ಮಾಡಿ ಒಂದು ಕ್ಯಾಲ್ಕುಲೇಷನ್ ಲಿಸ್ಟ್ ಕೊಟ್ಟಿದ್ದೆ ಸರ್. ಎಷ್ಟು
ಈಗ ಈಗ ಎಷ್ಟು ಪರ್ಸೆಂಟ್ ಮಾಡಿದ್ರಿ ಈಗ?
ಯಾವುದು ಸರ್? ಸರ್ ಇದಕ್ಕೆ ನಿಮ್ಗೆ ಅವಾಗ ನಲ್ವತ್ತು ಪ ನಲ್ವತ್ತು ಪರ್ಸೆಂಟ್ನಾಗ ಕೊಟ್ಟಿದ್ದೀನಿ ಸರ್.
ಇದನ್ನು
ಆಮೇಲೆ ನೀವು ಅರವತ್ತು ಅಂದ್ರಿ ಸರ್. ಅರವತ್ತಂದರೆ ಅದು ಆಯಿತು ಸರ್, ಭಾಳ ಆಕೈತಿ. ಆಮೇಲೆ ಅಲ್ಲಿ ಇದಕ್ಕೆ ಅಕೌಂಟ್ ಸೆಕ್ಷನ್ಗೆ ಕೊಡಬೇಕು.
ಯಾವ ಅಕೌಂಟಿಗೆ ಕೊಡ್ತೀರಿ? ಯಾವ ಸೆಕ್ರೆಟ್ರಿಗೂ ಸಂಬಳ ಕೊಡಲ್ಲ ಏನ್ರಿ ಇವರಿಗೆ?
ಅಲ್ಲಿ ಸರ್ ಟ್ರೇಸರ್ ಟ್ರೇಸರ್ ಸರ್.
ಟ್ರೆಜರಿಗೆ ಕೊಡ್ಬೇಕು ಸರ್. ಮೂರು ಕೋಟಿ ಒಳಗೆ ನಿಮ್ಗೆ ನಾನು ಫಾರ್ಟಿ ಪರ್ಸೆಂಟ್ ಅಷ್ಟೇ ಕೊಟ್ಟಿದ್ದೆ ಸರ್. ಮೂರು ಕೋಟಿ ಫಸ್ಟ್ದು ಇದನ್ನಾಗಿತ್ತಲ್ಲ ಸರ್, ಇದು ಇದು ಎಮ್ ಎಲ್ ಎಲ್ದು ಮಿನಿಸ್ಟ್ರದು ಒಂಬತ್ತು ಒಂಬತ್ತೈದಲೆ ನಲ್ವತ್ತೈದು, ನಾಲ್ಕು ಒಂಬತ್ತಲೆ ಮೂವತ್ತಾರು, ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ನಿಮ್ಗೆ ತಲುಪಿಸಿನಿ ಸರ್ ಆಯ್ತಾ ಮೊದಲು ಮುಂಚೆ ಸರ್. ಇದ್ರಾಗ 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 ಆ್ಯಡ್ ಐತೆ ಸರ್, ಅದು ಇದ್ರಾಗ ಆ್ಯಡ್ ಐತೆ ಸರ್ ಅದು. ಆಮೇಲೆ ನಾನು ಎಕರೆ ವೈಸ್ ಇತ್ತು ನೀವೇನು ಹೇಳಿದ್ರಲ್ಲ ಸರ್, ಕೊಟ್ಕೊತ ಬಂದೆ ಸರ್. ಆಮೇಲೆ ಆಮೇಲೆ ಎಕರೆ ವೈಸ್ ಕ್ಯಾಲ್ಕುಲೇಷನ್ ಇದೆ ಸರ್ ನನ್ನ ಹತ್ರ, ಅದನ್ನ ಬಾಬುನ ಕಡೆ ಬರ್ದಿಟ್ಕೊಂಡು ಸರ್, ಮನ್ಯಾಗ ಬರ್ದಿಟ್ಟು ಸರ್ ಲಿಸ್ಟ್ ವೈಸ್. ಆಮೇಲೆ ಇದು ಆದ ನಂತರ ಸರ್, ಆಮೇಲೆ ನಲ್ವತ್ತು ಎಕರೆ ಕೊಟ್ಟಿದ್ವಿ ಸರ್.
ಈಗ ನಲ್ವತ್ತು ಎಕರೆ ಮೂವತ್ತು ಎಕರೆ ಬೇಡ, ಕೋಟಿಗೆ
ಹ್ಞೂ
ಹ್ಞೂ
ಎಷ್ಟು ಎಕರೆ ಹೋಗಿದೆ?
ಹದಿನೈದು ಕೋಟಿಗೆ
ಆರು ಆರು ಕೋಟಿ ಇದೆಯಾ? ಏಳು ಕೋಟಿ ಇದೆಯಾ ಈಗ?
ಆರು ಕೋಟಿ
ನಾಲ್ಕು ಲಕ್ಷ.
ಆರು ಕೋಟಿ ಹದಿನಾರು ಲಕ್ಷ ರಿಲೀಸ್ ಮಾಡಿಬಿಡಿ. ಓಕೆ, ಪೆಂಡಿಂಗ್ ಅದು ಮಿನಿಸ್ಟ್ರಿ ಕಡೆ ಅದೆಲ್ಲ ಕೊಡ್ಬೇಕು ನಾನು.
ಹ್ಞೂ ಸರ್. ಹ್ಞೂ ಸರ್.
ಈಗ ಇದು ಈಗ ಎಷ್ಟಿದೆ ನಿಮ್ಮ ಹತ್ರ ಈಗ ನಮಗೆ ಕೊಡ್ಬೇಕಾದ್ರೆ?
ಹ್ಞೂ ಸರ್.
ಈಗ ನಿಮ್ಗೆ ಸರ್ ಈಗ ನಲ್ವತ್ತು ಎಕರೆದು ಈಗ ನಾವು ಕೊಟ್ಟಿದ್ದೀವಿ ಸರ್. ಇನ್ನು ಹಣ ಬಿಡುಗಡೆ ಆಗಿಲ್ಲ ಸರ್, ಇದು ಪೆಂಡಿಂಗ್ ಅಂದ್ರೆ ಪ್ರಪೋಸಲ್ ಇದ್ದದ್ದು ಸರ್. ಈಗ ನಲ್ವತ್ತು ಎಕರೆ ಬ ಐತೆ ಸರ್. ಈಗ ನಲ್ವತ್ತು ಲಕ್ಷ ರೂಪಾಯಿದಾಗ ಅವ್ರು ಇಪ್ಪತ್ತು ಲಕ್ಷ ಕೊಟ್ಟಿದ್ದಾರೆ ಸರ್ ನಮ್ಮ ನಮ್ಮ ಕಡೆ. ಇದು ಇಪ್ಪತ್ತು ಲಕ್ಷ ಇದೆ ಸರ್ ನಿಮ್ಮ ಹತ್ರ. ಅದ್ರಾಗ ನೀವು ಇದ್ರಾಗ ಏನು ಪರ್ಸೆಂಟೇಜ್
ಪರ್ಸೆಂಟ್ ಅವತ್ತೇ ಹೇಳಿದ್ದೀನಿ ನಾನು. ಹ್ಞೂ ಆರು ಪರ್ಸೆಂಟ್ ಕೊಡಿ.
ಸರ್ ಸರ್ ಹಂಗೆ
ತುಂಬ ಸಣ್ಣ ರಿಕ್ವೆಸ್ಟ್ ಸರ್ ನಿಮ್ಗೆ. ಆರು ಒಂದು ಆರು ಒಂದು ಮೂರುವರೆ ಆದರೆ ಸರ್ ಒಂಬತ್ತುವರೆ ಆಯ್ತು.
ಹ್ಞೂ
ಇನ್ನು ಪಾಯಿಂಟ್ ಫೈವ್ದಾಗ ಸರ ಟೋಟಲ್ ಅಮೌಂಟ್ ಇರ್ತೈತಲ್ಲ sir, total amount for example ನಾವು ನಲ್ವತ್ತು ಎಕರೆ ಅಂದ್ಕೊಳ್ಳಿ ಸರ್. ನಲ್ವತ್ತಂದ್ರೆ ಹನ್ನೆರಡು ನಾಲ್ಕು ನಲ್ವತ್ತೆಂಟು ಅಂದ್ರೆ ಐದು ಕೋಟಿ ಆಯ್ತು ಸರ್.
ಹಂಗಲ್ಲ ರೀ, ಎಷ್ಟು ಎಕರೆ ರಿಲೀಸ್ ಮಾಡಿದ್ರಿ?
ನಲ್ವತ್ತು ಎಕರೆ ಸರ್
ಬರೀ ನಲ್ವತ್ತು ಎಕರೆ ಹದಿನೈದು ಕೋಟಿಯಲ್ಲಿ?
ಹ್ಞೂ
ಅಷ್ಟೇ ಸರ್.
ಹಾಂ,
ಹದಿನೈದು
ಕೋಟಿ ಅಲ್ಲ ಸರ್, ಹನ್ನೆರಡು ಕೋಟಿ.
ಹನ್ನೆರಡು ಕೋಟಿ ಬರೀ ನಲ್ವತ್ತು ಎಕರೆ.
ಹ್ಞೂ ಸರ್, ಅಣ್ಣ ಇನ್ನೂ ಆರು ಕೋಟಿ ಐತಲ್ಲ ಸರ್ ಇನ್ನು.
ಅದು ಬಿಡ್ರಿ,
ಪೆಂಡಿಂಗ್.
ಹ್ಞೂ ಸರ್,
ಈಗ ಹನ್ನೆರಡರಲ್ಲಿ ಅದು.
ಹ್ಞೂ ಸರ್, ಅಷ್ಟೇ ಸರ್.
ಹನ್ನೆರಡು ಕೋಟಿಲೇ ಇರ್ಬೋದು ಸರ್ ಇದು.
ಹಲೋ
ಆರು ಕೋಟಿ ಈಗ ಹದಿನೈದರಾಗ ಮೂರು ಹೋದ್ರೆ ಹನ್ನೆರಡು ಉಳಿತು ಸರ್.
ಹಲೋ ಹಲೋ, ನಾನು ಆಫೀಸಲ್ಲಿ ಬಂದು ಇಲ್ಲೇ ಪಕ್ಕದಲ್ಲಿದೆ ಚೇಂಬರಲ್ಲಿ ಬಂದು. ಹ್ಞೂ ಅಂತ
ಸರಿ.
ಬೇಕಾದ ಹೇಳ್ತಾರೆ ಸರ್, ಹೊರಗಡೆ ಹೇಳ್ತಾರೆ, ಇದು ಮಾಡ್ತಾರೆ ಸರ್. ಭಾಳ ಕಷ್ಟ, ಭಾಳ ಇದನ್ನ ಮಾಡ್ಕೋತಾರೆ ಸರ್ ಅವರು. ಕೊಡಾಕ ಇಲ್ಲಿವರೆಗೆ ಯಾರು ಕೊಟ್ಟಿಲ್ಲ ಸರ್ ಅವರು.
ಆಯ್ತು, ಅಂತಾರೆ ಕರ್ಕೊಂಬಂದು ಡಿಸ್ಕಷನ್ ಮಾಡಿರಿ. ಯಾರು ಕೊಡೋದು ಹೆಂಗೆ ಗೊತ್ತಾಗ್ತದೆ ನಮಗೆ?
ಹ್ಞೂ ಹೆಂಗೆ ಗೊತ್ತಾಗತ್ತೆ?
ಏನು ಸರ್?
ಹೆಂಗೆ ಗೊತ್ತಾಗುತ್ತೆ ಯಾರು ಬಡವರು, ಯಾರು ಕೊಡಲ್ಲ, ಯಾರು ಕೊಡ
ಇಲ್ಲ ಸರ್, ಅಂದರೆ ಬಡ್ರು ಅಂದ್ರೆ ಆ ರೇಂಜಿಗೆ ಇದ್ದಾಗ ಸರ್ ಅವ್ರು ಬ ಕಾಮನ್ನಾಗಿ ಬರೋರು ಬಂದಿರ್ತಾರೆ ಸರ್. ಅವರು ಅಂದರೆ ಎಲ್ಲನೂ ತಿಳ್ಕೊಂಡು ಬಂದಿರ್ತಾರೆ ಅವ್ರು. ಇಷ್ಟು ಅಲ್ಲೆಲ್ಲ ಇಷ್ಟು ಖರ್ಚು ಮಾಡಿದ್ರು ನಮ್ಗೆ ಯಾಕೆ ಉಳಿತೈತೆ ಅನ್ಕೊಂಡು ಬಂದಿರ್ತಾರೆ.
ಯಾರು
ಅದು ಬರೋಲ್ಲ ಸರ್ ಇಲ್ಲಿ. ಹ್ಞೂ ಸರ್, ಡಿ ಸಿ ಕಮಿಟಿ ಒಂದು ಫಿಕ್ಸ್ ಮಾಡಿರ್ತಾರೆ ಸರ್. ಎಸ್ ಆರ್ ವ್ಯಾಲ್ಯೂ ಕಡಿಮೆ ಇರುತ್ತೆ ಸರ್. ಈಗ ಮೈಸೂರು, ಬೆಂಗಳೂರು ಇಲ್ಲಿ ಎಸ್ ಆರ್ ವ್ಯಾಲ್ಯೂ ಜಾಸ್ತಿ ಇದೆ sir. Sub register value, sub register ವ್ಯಾಲ್ಯೂದು ಮೂರು ಪಟ್ಟ ಅಥವಾ ಎರಡೂವರೆ ಪಟ್ಟ ಸರ್.
ಅಲ್ಲಿ ಏಳು ಲಕ್ಷ ಇದೆ ಸರ್ ಒಂದೊಂದು ಎಕರೆಗೆ.
ಒಂದೊಂದು ಎಕರೆಗೆ ಅಲ್ಲಿ ಏಳು ಲಕ್ಷ, ಮೈಸೂರಲ್ಲಿ ಏಳು ಮೂರಲೆ ಇಪ್ಪತ್ತೊಂದು ಆಯ್ತು ಸರ್. ಅವರು ಇಪ್ಪತ್ತ ಯೂನಿಟ್ ಕಾಸ್ಟ್ ಇಪ್ಪತ್ತು ಇರೋದ್ರಿಂದ ಇಪ್ಪತ್ತಕ್ಕೆ ಫಿಕ್ಸ್ ಮಾಡಿ.
ನಿಮ್ಮದೆಲ್ಲ ಇದೆಲ್ಲ ಇದೆಯಲ್ಲ, ನನಗೆ ಐದು ಪರ್ಸೆಂಟ್ ಮಾಡಿ.
ಹ್ಞೂ ಸರ್. ಹ್ಞೂ
ಹಾಂ, ಬಾಕಿದೆಲ್ಲ ಐದು ಪರ್ಸೆಂಟಲ್ಲೆಲ್ಲ ಸರ್ಕಸ್ ಮಾಡಿ.
ಎಸ್.
ಸರಿ ಸರ್,
ಹ್ಞೂ ನೋಡಿ, ಇದು ಮಾಡಿಬಿಡಿ, ಒಂದು ಕೋಟಿಗೆ ಸಿ ಆರ್ ಲೆಕ್ಕದಾಗ ಕಲೆಕ್ಟ್ ಮಾಡಿ
ಸರಿ.
ಸರಿ.
Ten percent.
ಹ್ಞೂ.
ಎಲ್ಲ ಎಕರೆ ಲೆಕ್ಕದಾಗ ಮಾಡಿದ್ವಿ ಸರ್ ಇದನ್ನ. ಇದನ್ನೆಲ್ಲ ಎಕರೆ ಲೆಕ್ಕದಾಗ ಮಾಡಿದ್ವಿ ಸರ್.
ಇದನ್ನು ನಿಮ್ಗೆ.
ಈಗ ಎಷ್ಟಿದೆ ನಿಮ್ಮಂತ?
ಯಾವ ಸರ್?
ಎಷ್ಟು ಬಂದಿದೆ ಈಗ?
ಅದೇ ಇಪ್ಪತ್ತು ಎಕರೆದು ಬಂದಿದೆ ಸರ್.
ಅಲ್ರಿ, ಈಗ ಎಷ್ಟಿದ್ರಿ? ಆರು ಆರು ಇಪ್ಪತ್ತು ಬಿಡ್ರಿ, ಈಗ
ಹ್ಞೂ
ಹ್ಞೂ ಸರ್, ಇದು
ಎಷ್ಟು ಬಂದಿದೆ?
ಅದೇ ಸರ್, ಈಗ ನನ್ನ ಕಡೆ ಯಾವಾಗ ಇಪ್ಪತ್ತು ಎಕರೆದು ಇದೆ ಸರ್. ಅಂದರೆ ಇಪ್ಪತ್ತು ಎಕರೆ ಇಪ್ಪತ್ತು ಲಕ್ಷ ಆಯಿತು, ಹತ್ತು ಲಕ್ಷ ಆಯಿತು
ಆಯಿತು, ಡಿವೈಡ್ ಮಾಡಿರಿ, ಎಷ್ಟಾಗುತ್ತೆ ಯಾರಿಗೆ?
ನಿಮಗೆ ಸರ್. ಐವತ್ತು ಪರ್ಸೆಂಟ್ ಅಂದ್ರೆ ಐವತ್ತು ಲಕ್ಷ ಆಯ್ತು.
ಸರಿ, ನಲ್ವತ್ತು ಲಕ್ಷ ಇದೆ ಅಂತೀರಿ, ನಲ್ವತ್ತು.
ನಲ್ವತ್ತು ಎಕರೆ ಐತೆ ಸರ್ ಅದು. ನಲ್ವತ್ತು ಎಕರೆ ಇನ್ನೂ ಇನ್ನೂ ಇಪ್ಪತ್ತು ಬಂದಿದೆ ಸರ್ ಅಷ್ಟೇ.
ಇನ್ನೂ ಎಷ್ಟು ಬರೋದಿದೆ?
ಇನ್ನೂ ಇಪ್ಪತ್ತು ಬರ್ಬೇಕು ಸರ್, ಇನ್ನೂ ಇಪ್ಪತ್ತು ಲಕ್ಷ ಬರ್ಬೇಕು ಸರ್.
ಹ್ಞೂ ಅಲ್ಲ, ಈಗ ನೀವು ಅದು ಇದು ಯಾವುದು ಮೂರು ಕೋಟಿ ಮೂರು ಲಕ್ಷ ಮೂರು ಕೋಟಿ ಇದು ಮಾಡಿದ್ರಲ್ಲ, ಅದರಲ್ಲಿ ಬರೀ ಒಂಬತ್ತು ಲಕ್ಷ ಬಂದಿದೆ.
ಹಾಂ ಸರ್, ಅದು ಒಂಬತ್ತು ಲಕ್ಷ ಬಂದಿದೆ ಸರ್. ಮಿನಿಸ್ಟ್ರ್ ಕಡೆಯಿಂದ ಅವರು ಅವಾಗ ಇದು ಮಾಡಿ ಅಲ್ಲಿ ಇದು ಮಾಡಿ
ಕೊಟ್ಟಿದ್ದಾರೆ ಸರ್.
ಈಗ ಇಪ್ಪತ್ತು ಪರ್ಸೆಂಟ್ ಮತ್ತೆ ಬರುತ್ತಲ್ಲ, ಏಯ್ಟಿ ಪರ್ಸೆಂಟ್ ಕೊಟ್ಟರೆ
ಸರಿ.
ಇದ್ರಾಗನೇ ಇದ್ರಾಗನೇ ಎಲ್ಲ ಹೋಗುತ್ತೆ ಸರ್. ಅದು ನಾವು ಬೈಪರ್ಕೇಶನ್ ಇರೋದಿಲ್ಲ ಸರ್. ಅದು ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಮಾಡೋಕೆ ಅದು ಅಮೌಂಟ್ ಫುಲ್ ಅಮೌಂಟ್ ಇರುತ್ತೆ ಸರ್. ಇಪ್ಪತ್ತು percent separate, eighty percent separate ಅವ್ರಿಗೆ
ಒಂದು ಯೂನಿಟ್ ಕಾಸ್ಟ್ ಮೇಲೆ
ಯೂನಿಟ್ ಕಾಸ್ಟ್ ಮೇಲೆ ಎಷ್ಟು ಎಕರೆಗೆ ಫಿಕ್ಸು ಅವ್ರು ಮುಗಿತಕ ನಾವು ಕ್ಲಿಯರ್ ಮಾಡಲೇಬೇಕು.
ಈಗ ಇಲ್ಲಿ ಕ್ಲೋಸು ಆಯ್ತು. ಈಗ ಲಕ್ಷ ಬಂದಿದೆಯಾ? ಹತ್ತು ಲಕ್ಷ ಕೊಡಿ, ನೆಕ್ಸ್ಟ್ ಎಲ್ಲ ಒಂದು ಸಿ ಆರ್ ಕಲೆಕ್ಟ್ ಮಾಡಿ. ಯಾರು ಕೊಡೋಲ್ಲ, ನನ್ನ ಜನ ಇದ್ದಾರೆ, ಕರ್ಕೊಂಬಂದು ಕೊಡ್ತಾರೆ.
ಸರಿ ಸರ್, ಎಸ್ ಸರ್, ಎಸ್
ಓಕೆ ಎಸ್.
ಅದು ಮಾಡಿ. ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಅವ್ರು ಮಾಡ್ಕೊಡ್ತೀವಿ.
ಸರಿ ಸರ್.
ಏನಂದ್ರು? ಹಾಂ, ಇನ್ನು
ಏನಿಲ್ಲ ಸರ್.
ಆರು ಹದಿನಾಲ್ಕು ಹಂಗೆ ಇಟ್ಟಿರಿ. ಓಕೆ,
ಅರವತ್ನಾಲ್ಕು ಎರಡು ಹೋಗೈತಲ್ಲ, ಇನ್ನು ಎರಡು ಒಂದು ಇಪ್ಪತ್ತು.
ಒಂದು ಇಪ್ಪತ್ತು, ನೀವು ಎರಡು ನಲ್ವತ್ತು ಅಂತೀರಿ, ಶಾಕ್ ಆಗ್ಬಿಡುತ್ತೆ.
ಏನಪ್ಪ
ಹೌದಾ ಸರ್?
ಕನ್ಫ್ಯೂಸ್ ಆಗಿದೆ.
ಎಷ್ಟೊಂದರೆ ನಾವು ಒಂದು ನಾಲ್ಕು ಎಕರೆ ಹಾಕ್ಬೋದಲ್ಲ ಅಂತ. ಹಾಂ,
ಒಂದು ಇಪ್ಪತ್ತು.
ಅದು ಇಪ್ಪತ್ತ ಇಪ್ಪತ್ತು ಲಕ್ಷನ ಯೂನಿಟ್
ಒಂದು ಇಪ್ಪತ್ತು ಅಂದರೆ ಇನ್ನು ಐದು ಕೋಟಿ ಉಳಿದೆ ಸರ್, ಇನ್ನು ಐದು ಕೋಟಿ ಉಳಿದೆ ಸರ್.
ಇನ್ನು ಐದು ಕೋಟಿ ಅಲ್ಲ, ನಾಲ್ಕು ಸಮಥಿಂಗ್ ಉಳಿಯುತ್ತೆ.
ಆಯ್ತು ಕಣ, ಎಷ್ಟರೇ ಸಿ ಆರಿಗೆ
ಹಾಂ ಆಯಿತು, ಒಟ್ಟು ಎಷ್ಟು
ಹ್ಞೂ.
ಟೆನ್ ಪರ್ಸೆಂಟ್ ಕೇಳ್ತಾರೆ.
Yes sir.
ನಿಮ್ಗೆ ಆಗಿಲ್ಲ ಅಂದರೆ ಜನ ಅದಕ್ಕೆ ರೆಡಿ ಇದ್ದಾರೆ. ಅಧಿಕಾರದಲ್ಲಿ ಎಷ್ಟು ಎಕರೆ?
ಹೌದು ಸರ್. ಆರು ಎಕರೆ.
ಆರು ಎಕರೆ ಎಷ್ಟು? ಒಂದು ಕೋಟಿ.
ಹನ್ನೆರಡೆಲ್ಲ ಇಪ್ಪತ್ನಾಲ್ಕು, ಆರೆಲ್ಲ ಆರೆಲ್ಲ ಹನ್ನೆರಡು, ಒಂದು ಇಪ್ಪತ್ತು, ಒಂದು ಕೋಟಿ ಇಪ್ಪತ್ತು ಲಕ್ಷ,
ಒಂದು
ಹಾಂ,
ಒಂದು ಕೋಟಿ ಇಪ್ಪತ್ತು ಲಕ್ಷ.
ಒಂದು ಕೋಟಿ
ಎರಡು ಲಕ್ಷ, ಎರಡು ಕೋಟಿ.
ಇಲ್ಲ, ಒಂದು ಕೋಟಿ ಇಪ್ಪತ್ತು ಲಕ್ಷ.
ನಾನು ಶೇಕ್ ಆಗ್ಬಿಟ್ಟೆ.
ಹ್ಞೂ
ಕೊಡೋದು ಇಪ್ಪತ್ತು ಲಕ್ಷ ಅಲ್ಲಪ್ಪ, ಇಪ್ಪತ್ತ ಇಪ್ಪತ್ತೈದ ಇಪ್ಪತ್ತೈದು.
ಹೌದು ಸರ್, ಸಬ್ಸಿಡಿ ಇಪ್ಪತ್ತು
ಸಬ್ಸಿಡಿ ಬಿಡ್ರಿ ಅದು. ಈಗ ನಾವು ಹೋಗಿ ರಿಲೀಸ್ ಮಾಡೋದು ಇಪ್ಪತ್ತು ರಿಲೀಸ್ ಮಾಡ್ತೀವಿ.
ಇಪ್ಪತ್ತೆರಡು ಇದೆ ಸರ್ ಅದು.
ನಾವು ಕೊಡ್ತಕ್ಕಂಥದ್ದು ಒಂದು ಎಕರೆಗೆ ಇಪ್ಪತ್ತು ಲಕ್ಷ. ನಾಲ್ಕು ಎಕರೆನೂ ಬರ್ಬೋದು, ಅರ್ಧ ಎಕರೆನೂ ಬರ್ಬೋದು, ಒಂದು ಎಕರೆನೂ ಬರ್ಬೋದು.
ಡಿ ಸಿ ಕಮಿಟಿ ಅದನ್ನು ಫಿಕ್ಸ್ ಮಾಡಿರ್ತಾರೆ ಸರ್.
ಒಂದು ಎಕರೆಗೆ
ಒಂದೊಂದು ಎಕರೆಗೆ ಅಲ್ಲಿ ಏಳು ಲಕ್ಷ, ಮೈಸೂರಲ್ಲಿ ಏಳು ಮೂರಲೆ ಇಪ್ಪತ್ತೊಂದು ಆಯ್ತು ಸರ್. ಅವರು ಇಪ್ಪತ್ತ ಯೂನಿಟ್ ಕಾಸ್ಟ್ ಇಪ್ಪತ್ತಿರೋದ್ರಿಂದ ಇಪ್ಪತ್ತಕ್ಕೆ ಫಿಕ್ಸ್ ಮಾಡಿರ್ತಾರೆ ಸರ್. ಆಮೇಲೆ ಈ ಕಡೆ ಗುಲ್ಬರ್ಗ, ಈ ಕಡೆ ಗುಲ್ಬರ್ಗ ಯಾದಗಿರಿ ಸರ್.
ಒಂದು ಪ್ರಶ್ನೆ ಕೇಳ್ರಿ, ನೀವು ಅಷ್ಟಕ್ಕೊಂದು ಆರ್ಗ್ಯೂ ಮಾಡಬಾರ್ದು, ಲಾಯರ್ ಮಾಡ್ದಂಗೆ. ಒಂದು ಮನುಷ್ಯನಿಗೆ ಬೆನಿಫಿಷರಿಗೆ ಎಷ್ಟು ಲಕ್ಷ ಕೊಡ್ತೀರಿ? ಅದು ಒಂದು ಕೋಟಿ ಇರಲಿ, ಐದು ಲಕ್ಷ, ಅಷ್ಟು ಅಷ್ಟೇ ನನಗೆ ಬೇಕಾದ್ರೆ.
ಯೂನಿಟ್ ಕಾಸ್ಟ್ ಇಪ್ಪತ್ತು ಲಕ್ಷ,
ಅವ್ನು ಐವತ್ತಿದ್ದರೂ ಅವ್ನು ದುಡ್ಡು ಹಾಕಿ ತೊಗೊತಾನೆ, ದುಡ್ಡು ಕಮ್ಮಿ ಇದ್ದರೂ ಮೂರು ಎಕರೆ ತೊಗೊತಾನೆ.
ಹಾಂ
ಇಪ್ಪತ್ತು ಲಕ್ಷ ನೀವು ಕೊಡೋದ್ರಿಂದ ಐದೈದು ಲಕ್ಷ ಬಂದರೆ ಮೂರು ಎಕರೆ ತೊಗೊತಾನೆ ಅಲ್ವಾ? ಮೂರು ಲಕ್ಷ ಇಂಟು ಒಂಬತ್ತು ಲಕ್ಷ ಒನ್ ಇಷ್ಟು ತ್ರೀ, ಎರಡು ಎಕರೆ ಬರ್ಬೋದು. ಆ ಥರ ನಾ ಕೇಳ್ತೀನಿ. ಆಯ್ತು, ಅಷ್ಟೇ ಶೇರ್ ಮಾಡಿರಿ. ಈಗ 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 ಎಷ್ಟಿದೆ ಮತ್ತು ಅಮೌಂಟು?
ಯಾವ ಸರ್?
ಈಗ
ಕೆಲಸ ಮಾಡಿ.
ಇವಾಗ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ.
ಕೆಲಸ ಮಾಡಿ, ನಿಮ್ಮದೆಲ್ಲ ಇದೆಲ್ಲ ಇದೆಯಲ್ಲ, ನನಗೆ ಐದು ಪರ್ಸೆಂಟ್ ಮಾಡಿ. ಹಾಂ, ಇದೆಲ್ಲ ಐದು ಪರ್ಸೆಂಟಲ್ಲಿ ಎಲ್ಲ ಸರ್ಕಸ್ ಮಾಡಿ. ಹ್ಞೂ ಏನಪ್ಪ ಇದು ಮಾಡಿಬಿಡಿ, ಒಂದು ಕೋಟಿ ಶೇರು ಲೆಕ್ಕದಾಗ ಕಲೆಕ್ಟ್ ಮಾಡಿ.
ಸರಿ.
ಹ್ಞೂ ಇವೆಲ್ಲ ಎಕರೆ ಲೆಕ್ಕದಾಗ ಮಾಡಿದ್ವಿ ಸರ್. ಇದನ್ನ ಇದನ್ನೆಲ್ಲ ಎಕರೆ ಲೆಕ್ಕದಾಗ ಮಾಡಿದ್ವಿ ಸರ್.
ಹ್ಞೂ
ಇದನ್ನು
ಹ್ಞೂ, ಈಗ ಎಷ್ಟು
ಮತ್ತೆ
ಯಾವ ಸರ್?
ಎಷ್ಟು ಬಂದಿದೆ ಈಗ?
ಅದೇ ಇಪ್ಪತ್ತು ಎಕರೆದು ಬಂದಿದೆ ಸರ್.
ಅಲ್ರಿ, ಈಗ ಎಷ್ಟಿದ್ರಿ? ಅರು ಆರು ಇಪ್ಪತ್ತು ಬಿಡ್ರಿ ಅಲ್ಲ, ಈಗ ಎಷ್ಟು ಬಂದಿದೆ?
ಹಾಂ ಸರ್, ಇದು
ಅದೇ ಸರ್, ಈಗ ನನ್ನ ಕಡೆ ಯಾವಾಗ ಇಪ್ಪತ್ತು ಎಕರೆದು ಇದೆ ಸರ್. ಅಂದರೆ ಇಪ್ಪತ್ತು ಎಕರೆ ಇಪ್ಪತ್ತು ಲಕ್ಷ,
ಎಷ್ಟಿದೆ ಅಮೌಂಟ್?
ಇದೆ ಸರ್.
ಆಯಿತು, ಡಿವೈಡ್ ಮಾಡಿರಿ, ಎಷ್ಟಾಯ್ತು ಸರಿಗೆ?
ಹತ್ತು ಲಕ್ಷ ನಿಮಗೆ ಸರ್. ಐವತ್ತು ಪರ್ಸೆಂಟ್ ಅಂದರೆ ಐವತ್ತು ಲಕ್ಷ ಆಯ್ತು.
ನಲ್ವತ್ತು ಲಕ್ಷ ಇದೆ ಅಂತೀರಿ,
ನಲ್ವತ್ತು ಎಕರೆ ಐತೆ ಸರ್ ಅದು.
ಹಾಂ, ನಲ್ವತ್ತು ದುಡ್ಡು ಬಂದಿದೆ ಎಷ್ಟು?
ನಲ್ವತ್ತು ಎಕರೆ ಇನ್ನೂ ಇನ್ನೂ ಇಪ್ಪತ್ತು ಬಂದಿದೆ,
ಎಸ್ ಸರ್, ಅಷ್ಟೇ.
ಇಪ್ಪತ್ತು ಇನ್ನೂ ಎಷ್ಟು ಬಂದಿದೆ?
ಇನ್ನೂ ಇಪ್ಪತ್ತು ಬರ್ಬೇಕು ಸರ್, ಇನ್ನೂ ಇಪ್ಪತ್ತು ಲಕ್ಷ ಬರ್ಬೇಕು ಸರ್.
ಹ್ಞೂ ಅಲ್ಲ, ಈಗ ನೀವು ಅದು ಇದು ಯಾವುದು ಮೂರು ಕೋಟಿ ಮೂರು ಲಕ್ಷ ಮೂರು ಕೋಟಿ ಇದು ಮಾಡಿದ್ರಲ್ಲ, ಅದರಲ್ಲಿ ಬರೀ ಒಂಬತ್ತು ಲಕ್ಷ ಬಂದಿದೆ.
ಹಾಂ ಸರ್.
ಹಾಂ ಸರ್, ಅದು ಒಂಬತ್ತು ಲಕ್ಷ ಬಂದಿದೆ ಸರ್. ಮಿನಿಸ್ಟ್ರ್ ಕಡೆಯಿಂದ ಅವರು ಅವಾಗ ಇದು ಮಾಡಿ ಅಲ್ಲಿ ಇದು ಮಾಡಿ ಅಷ್ಟು ಕೊಟ್ಟಿದ್ದಾರೆ ಸರ್.
ಇಪ್ಪತ್ತು ಪರ್ಸೆಂಟ್ ಮತ್ತೆ ಬರುತ್ತಲ್ಲ
ಯಾವುದು ಸರ್?
ಮತ್ತು ಏಯ್ಟಿ ಪರ್ಸೆಂಟ್ ಕೊಟ್ಟಿತ್ತು ಇಪ್ಪತ್ತು.
ಸರ್ ಸರ್ ಇದ್ರಾಗನೇ ಇದ್ರಾಗನೇ ಎಲ್ಲ ಹೋಗುತ್ತೆ ಸರ್. ಅದು ನಾವು ಬೈಪರ್ಕೇಶನ್ ಇರೋದಿಲ್ಲ ಸರ್. ಅದು ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಮಾಡೋಕೆ ಅದು ಅಮೌಂಟ್ ಫುಲ್ ಅಮೌಂಟ್ ಇರುತ್ತೆ ಸರ್. ಇಪ್ಪತ್ತು percent separate, eighty percent separate ಅವ್ರ ಇರೋದು.
ಒಟ್ಟು
ಯೂನಿಟ್ ಕಾಸ್ಟ್ ಮೇಲೆ.
ಯೂನಿಟ್ ಕಾಸ್ಟ್ ಮೇಲೆ ಎಷ್ಟು ಎಕರೆಗೆ ಫಿಕ್ಸು ಅವ್ರು ಮುಗಿತಕ ನಾವು ಕ್ಲಿಯರ್ ಮಾಡಲೇಬೇಕು ಅವ್ರು.
ಈಗ ಇಲ್ಲಿ ಕ್ಲೋಸ್.
ಆಯ್ತು, ಈಗ ಹತ್ತು ಲಕ್ಷ ಬಂದಿದೆಯಾ?
ಸರ್.
ಹತ್ತು ಲಕ್ಷ ಕೊಡಿ, ಇಷ್ಟೆಲ್ಲ ಒಂದು ಶೇರ್ ಕಲೆಕ್ಟ್ ಮಾಡಿ.
ಹಾಂ ಸರ್.
ಯಾರು ಕೊಡೋಲ್ಲ, ನಮ್ಮ ಜನ ಇದ್ದಾರೆ, ಅವ್ರು ಕಲೆಕ್ಟ್ ಮಾಡ್ಕೊಂಡು ಬಂದು ಅದು ಮಾಡಿ.
ಸರಿ. ಓಕೆ.
ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಮಾಡ್ಕೊಡ್ತೀವಿ ಏನಂದ್ರು?
ಎಸ್
ಹಾಂ, ಇನ್ನು ಐದು ಪರ್ಸೆಂಟು ನೀವು ಎಮ್ ಡಿ ಎಲ್ಲ ಇದು ಮಾಡ್ಕೊಡ್ತೀವಿ.
ಸರಿ ಸರ್, ಓಕೆ.
ಇನ್ನೇನು ಆರು ಹದಿನಾಲ್ಕು ಹಂಗೆ ಇಟ್ಟಿರಿ,
ಏನಿಲ್ಲ ಸರ್. ಅರವತ್ನಾಲ್ಕರಾಗ ಎರಡು ಹೋಗೈತಲ್ಲ, ಇನ್ನು ಎರಡು ಒಂದು ಇಪ್ಪತ್ತು
ಒಂದು ಇಪ್ಪತ್ತು, ನೀವು ಎರಡು ನಲ್ವತ್ತು ಅಂತೀರಿ, ಶಾಕ್ ಆಗ್ಬೋದು.
ಇಲ್ಲ, ಅವಾಗ ಸ್ವಲ್ಪ ಕನ್ಫ್ಯೂಸ್ ಆಗಿ
ಏನಪ್ಪ ಅಷ್ಟೊಂದು ಬಂದ್ರೆ ನಾವು
ನಾಲ್ಕು ಎಕರೆ ಹಾಕ್ಬೋದಲ್ಲ ಅಂತ. ಹಾಂ.
ಒಂದು ಇಪ್ಪತ್ತು, ಅದು ಇಪ್ಪತ್ತು ಇಪ್ಪತ್ತು.
ಒಂದು ಇಪ್ಪತ್ತು.
ಅಂದರೆ ಇನ್ನು ಐದು ಕೋಟಿ ಉಳಿದೆ ಸರ್, ಇನ್ನು ಐದು ಕೋಟಿ ಉಳಿದೆ ಸರ್.
ಇನ್ನು ಐದು ಕೊಟ್ಟಿಲ್ಲ, ನಾಲ್ಕು ಸಮಥಿಂಗ್ ಐತೆ. ಆಯ್ತು ಕಣ, ಎಷ್ಟರೇ ಇರಲಿ.
ಹಾಂ ಆಯಿತು, ಒಟ್ಟೆ ಅಷ್ಟು.
ಈಗ ಒಂದು ಸಿ ಆರಿಗೆ ಟೆನ್ ಪರ್ಸೆಂಟ್
ಹ್ಞೂ ಹ್ಞೂ
ಹೇಳ್ತಾರೆ.
ಇಪ್ಪತ್ತೊಂಬತ್ತು ಕೋಟಿ ಇಟ್ಕೊಂಡಿದ್ದಾರೆ ಸರ್, ಇಪ್ಪತ್ತು ಕೋಟಿ ಇಟ್ಕೊಂಡಿದ್ದಾರೆ ಈ ಆಕ್ಷನ್ ಪ್ಲಾನ್ ಈ.
ಒಂದು ಮೀಟಿಂಗ್ ಮಾಡಬೇಕಲ್ಲ, ಬೋರ್ಡ್ ಮೀಟಿಂಗ್.
ಹೌದು ಸರ್.
ಸರ್
ಏನಿದೆ, ಏನು ಅಂಕಿ ಅಂಶ ಕೊಡ್ಬೇಕು.
ಹೌದು ಸರ್, ಸರಿ ಸರ್, ನೀವು ಹೆಂಗೆ ಹೇಳ್ತೀರ ಹಂಗೆ ಮಾಡ್ತೀವಿ ಸರ್.
ಅಲ್ಲ, ನನಗೇನಿಲ್ಲ,
ಸರಿ,
ಸರ್ ಇಲ್ಲ ಸರ್, ನಾನು ಇಲ್ಲ ಸರ್, ನಾನು ಯಾವುದು ಹೈಡ್ ಆ್ಯಂಡ್ ಸೀಕ್
ದೇಶ ಮಾಡ್ದಂಗೆ ಎಲ್ಲ ಅಲ್ಲಿ ಎಲ್ಲರೂ ನೀವೇ ಕಲೆಕ್ಟ್ ಮಾಡಿದ್ರಿ ಅಂತ ಹೇಳ್ತಾರೆ.
ನಮ್ಮದೇನಿಲ್ಲ ಸರ್.
ಇಲ್ಲ ಸರ್. ಸರ್ ಎಲ್ಲನೂ ಮಾಡಿಲ್ಲ ಸರ್ ನಾನು. ನೀವು ನೀವು ಬರೋಣ ಏನಕ್ಕಂದ್ರೆ ನಾನು ಸ್ಟಾರ್ಟ್ ಮಾಡೀನಿ ಸರ್. ಮೊದಲು ನಮ್ಮ
ಅದು ಅದಕ್ಕೆ ಮುಂಚೆ
ಮುಂಚೆಯಿಂದ ಸರ್ ನಾವು ಅಷ್ಟು ಅವ್ರಿಗೆ ಭಾಳ ಇದು ಮಾಡಕ್ಕೆ ಹೋಗ್ತಿರ್ತಿಲ್ಲ ಸರ್ ನಾವು.
ಆಯಿತು.
ಈಗೆಲ್ಲ ನಿಗಮದಲ್ಲಿ ಅಷ್ಟೇ ಕಲೆಕ್ಷನ್ ಇದೆಯಲ್ಲ. ನಾನೇ ಬೇರೆ ನಿಗಮದ ನೋಡ್ಕೊಂಡು ತಾಂಡ ಅಭಿವೃದ್ಧಿ
ಹಾಂ ಸರ್,
ತಾಂಡದು ಇದೆಯಲ್ಲ ಕೊಡ್ತಾ ಇದ್ದಾರಲ್ಲ ಸಿ ಆರ್ ಗಟ್ಟೆ
ಸಾಂಬಾರು ನಮ್ಗೆ ಗೊತ್ತಿಲ್ಲ ಸರ್.
ಅದು ಎಷ್ಟು ಫೈಲ್ ಇದೆ ನಮಗೆ ಸರ್. ಬಟ್
ಫೈಲ್ ಫೈಲಲ್ಲಿ
ನಮ್ಮಲ್ಲಿ ಇದ್ದಿದ್ದು ಮಾಡಿ. ಹ್ಞೂ
ಸರ್.
ಸಿ ಆರು
ಹಾಂ ಸರ್,
ಹಾಂ
ಎಷ್ಟು ಸಿ ಆರ್ ಕೊಟ್ಟಿವಿ ಅಂತ ಬ್ಯಾಗ್ ಇದೆಯಾ?
ಇದು ಸರ್
ಈಗ ಇನ್ನೂ ಎಷ್ಟು ಬರ್ದಾಗುತ್ತೆ?
ಇನ್ನು ನಿಮ್ಗೆ ಹತ್ತು ಫಿಫ್ಟಿ ಪರ್ಸೆಂಟ್ ಅಂದರೆ ನೀವು ಹತ್ತು ಬರ್ಬೇಕು ಸರ್.
ಹ್ಞೂ, ಅಷ್ಟೇ.
ಹ್ಞೂ
ಯಾವ್ದು ನಲ್ವತ್ತು.
ಹ್ಞೂ ಸರ್, ನಲ್ವತ್ತು ಸರ್.
ಇದು ಈಗ ಉಳಿದಿದ್ದು
ಏನು ಸರ್
ಇದು
ಉಳ್ದಿದ್ದ ಸರ್?
ಈಗ ಆರು ನಲ್ವತ್ತಿದೆಯಲ್ಲ, ಅದೇನು ಮುಟ್ಟಕ್ಕೆ ಹೋಗ್ಬೇಡ್ರಿ.
ಆಯ್ತು.
ಇಲ್ಲ ಸರ್.
ಸಿಕ್ಸ್ ಒನ್ ಫೋರ್
ಹಾಂ ಸರ್, ಓಕೆ, ಆಯ್ತು ಸರ್.
ಸಿಕ್ಸ್ ಒನ್ ಫೋರ್ ಏನು ಮುಟ್ಟೋದು
ಸರ್ ಅದು.
ಹತ್ತು ಐತೆ ಸರ್ ಈಗ. ಒಂದು ನಿಮಿಷ ಸರ್. ಆಮೇಲೆ ಇದು ಬೇರೆ ಜಿಲ್ಲಾದ್ದು ಸರ್, ಯಾದಗಿರಿ, ಆಮೇಲೆ ಇದ್ರದ್ದು ಯಾವುದು ಬೀದರು, ಆಮೇಲೆ ಗುಲ್ಬರ್ಗ, ಇವರ ಬಾಗಲಕೋಟೆ, ಇವೆಲ್ಲ ಇಷ್ಟು ಕೊಡಲ್ಲ ಸರ್ ಅವ್ರು. ಅವ್ರನ್ನೆಲ್ಲ ಕಡಿಮೆ ಆಗಿದೆ ಸರ್.
ಬೆಳಿಗ್ಗೆ ಒಂದು ಕೆಲಸ ಮಾಡಿರಿ, ಕ್ಯಾಬಿನೆಟ್ ಇದೆ, ಒಂದು ಗಂಟೆ ಬರ್ತೀರಾ, ಹನ್ನೆರಡು ಗಂಟೆ ಬರ್ತೀರಾ?
ಹ್ಞೂ ಸರ್. ಹಾಂ ಸರ್. ಸರ್, ನಾನು ಮುಗಿದ ತಕ್ಷಣ ಬರ್ತೀನಿ ಸರ್.
ಮುಗಿದ ತಕ್ಷಣ ಫೋನ್ ಮಾಡಿ ಅಲ್ಲಿ ಅಲ್ಲೇ ಬಂದ್ಬಿಡಿ ಕ್ಯಾಬಿನೆಟ್.
ಕ್ಯಾಬಿನೆಟ್ ಸರ್. ಸರಿ sir, okay okay sir, okay ಸರಿ.
ಹಾಂ, ಬರಲ್ಲ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.